ಬಿಸಿಲಲ್ಲಿ ದುಡಿವ ವರ್ಗದ ಕಷ್ಟ ಸಂಕಷ್ಟಗಳು. ಹವಾಮಾನ ಬಿಕ್ಕಟ್ಟು ತೀವ್ರವಾಗಿದ್ದು, ಭಾರತದಂತಹ ಉಷ್ಣವಲಯದ ದೇಶಗಳಲ್ಲಿ ಬಿಸಿಲಿನ ತಾಪ ಹೆಚ್ಚು. ಬಿಸಿಲಲ್ಲಿ ದುಡಿಯುವ ಕಾರ್ಮಿಕರು ಮಾರಣಾಂತಿಕ ಕಾಯಿಲೆಗಳಿಂದ ಬಲಿಯಾಗುತ್ತಿದ್ದಾರೆ. ಈ ಕಾರ್ಮಿಕರ ಆರೋಗ್ಯವನ್ನು ಗಮನದಲ್ಲಿಟ್ಟುಕೊಂಡು ತುರ್ತಾಗಿ ಮಾರ್ಗಸೂಚಿಗಳನ್ನು ರೂಪಿಸಿಕೊಳ್ಳಬೇಕಾಗಿದೆ. ದೇಶದ ಜಿಡಿಪಿಗೆ ಅವರ ಕೊಡುಗೆ ಮಹತ್ವದ್ದಾಗಿದೆ. ಕರ್ನಾಟಕದ ತುಮಕೂರು ಜಿಲ್ಲೆಯ ಪಾವಗಡದಲ್ಲಿ ಸೋಲಾರ್ ಪ್ಯಾನೆಲ್ಗಳ ಸ್ಥಾಪನೆಯಿಂದ ಕೃಷಿ ಭೂಮಿ ಬೆಂಗಾಡಾಗಿದೆ. ಇದರಿಂದ ಸ್ಥಳೀಯ ಜನರು ಉದ್ಯೋಗ ಅರಸಿ ನಗರಗಳಿಗೆ ವಲಸೆ ಹೋಗುತ್ತಿದ್ದಾರೆ. ಕೃಷಿ ಕ್ಷೇತ್ರದ ಅಗಾಧತೆ ಬಗ್ಗೆ ಅರಿವಿನ ಕೊರತೆಯಿಂದ ಮತ್ತು ಲೇಖಕರು ಜಾರ್ಜ್ ವಾಷಿಂಗ್ಟನ್ ಕಾರ್ವರ್ ಅವರನ್ನು ಶೇಂಗಾ ಉದ್ಯಮ ಪಿತಾಮಹ ಎಂದು ಉಲ್ಲೇಖಿಸಿದ್ದಾರೆ. ಶೇಂಗಾ ಬೀಜದಿಂದ ಎಂಟುನೂರಕ್ಕೂ ಹೆಚ್ಚು ಮೌಲ್ಯವರ್ಧಿತ ವಸ್ತುಗಳನ್ನು ತಯಾರಿಸಬಹುದು. ಗಾಂಧೀಜಿಯವರ ಆರೋಗ್ಯ ಸುಧಾರಣೆಯಲ್ಲಿ ಶೇಂಗಾ ಮತ್ತು ಆಡಿನ ಹಾಲು ನೆರವಾಗಿದ್ದವು. ಆದರೆ ಶೇಂಗಾ ಬೆಳೆಗೆ ಹೆಸರಾದ ಪಾವಗಡ ತಾಲೂಕಿನ ರೈತರು ಇಂದು ಬೆಂಗಳೂರಿನಲ್ಲಿ ಅಲ್ಪ ಸಂಬಳಕ್ಕೆ ನಿರ್ಮಾಣ ಕಾಮಗಾರಿಗಳಿಗೆ ದುಡಿಯುತ್ತಿದ್ದಾರೆ. ಅವರ ಆರೋಗ್ಯ ಹದಗೆಟ್ಟು ಆಯಸ್ಸು ಕಡಿಮೆಯಾಗುತ್ತಿದೆ. ಕಾರ್ಮಿಕರ ಶೋಷಣೆ ಮತ್ತು ಆರ್ಥಿಕ ಅಸಮತೋಲನ. ಕಟ್ಟಡ ನಿರ್ಮಾಣ ಗುತ್ತಿಗೆದಾರರು ಕಾರ್ಮಿಕರನ್ನು ಶೋಷಿಸುತ್ತಿದ್ದಾರೆ. ಸಮಾಜದಲ್ಲಿ ಆರ್ಥಿಕ ಅಸಮತೋಲನ ಹೆಚ್ಚಿದೆ. ಕಾರ್ಮಿಕ ಕಾಯಿದೆಗಳು ಬಲಗೊಳ್ಳಬೇಕು ಮತ್ತು ದುಡಿಯುವ ವರ್ಗಕ್ಕೆ ಅಗತ್ಯ ಸೌಲಭ್ಯಗಳು, ಆರೋಗ್ಯ ವ್ಯವಸ್ಥೆ, ಶಿಕ್ಷಣ ಒದಗಿಸಬೇಕು. ಕಾನೂನುಗಳು ಕೇವಲ ಪುಸ್ತಕದಲ್ಲಿರದೆ ಅನುಷ್ಠಾನಗೊಳ್ಳಬೇಕು. ಎರಡು ಸಾವಿರದ ಹದಿನೈದರ ಮಾಂಟ್ರಿಯಲ್ ಪ್ರೋಟೋಕಾಲ್ ಮತ್ತು ಕಿಗಾಲಿ ತಿದ್ದುಪಡಿಯು ಜಾಗತಿಕ ತಾಪಮಾನ ತಗ್ಗಿಸುವ ಬಗ್ಗೆ ಬೆಳಕು ಚೆಲ್ಲಿದೆ. ಪಳೆಯುಳಿಕೆ ಇಂಧನಗಳ ಬಳಕೆ ಕಡಿಮೆ ಮಾಡಬೇಕು. ಹಾನಿಕಾರಕ ಅನಿಲಗಳು ವಾತಾವರಣದಲ್ಲಿ ತುಂಬಿಕೊಳ್ಳುವುದನ್ನು ತಡೆಯಬೇಕು ಎಂದು ತೀರ್ಮಾನಿಸಲಾಯಿತು. ಜಾಗತಿಕ ತಾಪಮಾನವನ್ನು ತಗ್ಗಿಸಲು ತುರ್ತು ಕ್ರಮಗಳ ಅಗತ್ಯವಿದೆ. ವಾತಾವರಣದಲ್ಲಿ ಎಚ್ಎಫ್ಸಿ ಮತ್ತು ಗ್ರೀನ್ಹೌಸ್ ಗ್ಯಾಸ್ ಪ್ರಮಾಣವನ್ನು ಕಡಿಮೆ ಮಾಡಬೇಕು. ಹವಾನಿಯಂತ್ರಿತ ಉಪಕರಣಗಳ ಬಳಕೆಯನ್ನು ಕಡಿಮೆ ಮಾಡಬೇಕು ಅಥವಾ ಪರಿಸರಕ್ಕೆ ಪೂರಕವಾದ ತಂತ್ರಜ್ಞಾನ ಅಳವಡಿಸಿಕೊಳ್ಳಬೇಕು. ಸಾಮಾನ್ಯವಾಗಿ ಮೂವತ್ತೈದು ಡಿಗ್ರಿ ಸೆಲ್ಸಿಯಸ್ಗಿಂತ ಹೆಚ್ಚಿನ ತಾಪಮಾನವು ಗಂಭೀರ ಪರಿಣಾಮಗಳನ್ನು ಬೀರುತ್ತದೆ. ಪರಿಸರ ಸಂರಕ್ಷಣೆ, ಅರಣ್ಯಗಳು ಮತ್ತು ಹಸಿರು ಪರಿಸರವು ಎಚ್ಎಫ್ಸಿ ಹೊರಸೂಸುವಿಕೆಯನ್ನು ಕಡಿಮೆ ಮಾಡಲು ಸಹಾಯ ಮಾಡುವುದರಿಂದ ಅವುಗಳನ್ನು ನಾಶ ಮಾಡಬಹುದು. ಎಚ್ ಎಫ್ ಸಿ ಪ್ರಮಾಣ ಹೆಚ್ಚಿಸುವ ಎಲ್ಲ ವಿದ್ಯುತ್ ಉಪಕರಣಗಳ ಬಳಕೆ ರದ್ದಾಗಬೇಕು ಮತ್ತು ಪರಿಸರ ಸ್ನೇಹಿತ ಉಪಕರಣಗಳ ಬಳಕೆ ಕಡ್ಡಾಯವಾಗಬೇಕು. ವಾತಾವರಣ ತಾಪಮಾನವನ್ನು ಅಂದಾಜಲ್ಲಿಟ್ಟುಕೊಳ್ಳಲು ಗಂಭೀರ ಕ್ರಮಗಳ ಅಗತ್ಯವಿದೆ. ಭಾರತವು ಹೆಚ್ಚಿನ ಜನಸಂಖ್ಯೆಯಿಂದಾಗಿ ತಾಪಮಾನ ಏರಿಕೆಯಿಂದ ಹೆಚ್ಚು ಹಾನಿಗೊಳಗಾಗುವ ದೇಶವಾಗಿದೆ. ಇತ್ತೀಚಿನ ವರ್ಷಗಳಲ್ಲಿ ಭಾರತದ ನಗರಗಳಲ್ಲಿ ತಾಪಮಾನ ಐವತ್ತು ಡಿಗ್ರಿ ಸೆಲ್ಸಿಯಸ್ಗಿಂತ ಹೆಚ್ಚಾಗಿದೆ. ಎರಡು ಸಾವಿರದ ಐವತ್ತರ ವೇಳೆಗೆ ತಾಪಮಾನ ಏರಿಕೆಯ ತೀವ್ರತೆ ಭಾರತವನ್ನು ದೊಡ್ಡ ಪ್ರಮಾಣದಲ್ಲಿ ಕಾಡಲಿದೆ. ಭಾರತವು ಎರಡು ಸಾವಿರದ ನಲವತ್ತೇಳರ ವೇಳೆಗೆ ಎಚ್ ಎಫ್ ಸಿ ಪ್ರಮಾಣವನ್ನು ತಗ್ಗಿಸುವುದಾಗಿ ತಿದ್ದುಪಡಿಯಲ್ಲಿ ಹೇಳಿಕೊಂಡಿದೆ. ಸಿಒಪಿ ಇಪ್ಪತ್ತೊಂಬತ್ತು ಸಮ್ಮೇಳನವು ಅಜರ್ಬೈಜಾನಿನ ಬಾಕು ನಗರದಲ್ಲಿ ನಡೆಯಲಿದ್ದು, ತಾಪಮಾನ ಇಳಿಸುವ ಕ್ರಮಗಳ ಬಗ್ಗೆ ಚರ್ಚೆ ನಡೆಯಲಿದೆ. ಭಾರತವು ಕೂಲಿಂಗ್ ಸಿಸ್ಟಮ್ ಅನುಷ್ಠಾನಕ್ಕೆ ತರುವ ನಿಟ್ಟಿನಲ್ಲಿ ಕಟ್ಟುನಿಟ್ಟಿನ ಕ್ರಮ ಕೈಗೊಳ್ಳಬೇಕು. ಈ ಎಲ್ಲ ಮಾಹಿತಿ ಪರಿಸರಕ್ಕೆ ಮತ್ತು ಆರೋಗ್ಯಕ್ಕೆ ಸಂಬಂಧಿತ ವಿಷಯಗಳನ್ನು ಹೊಂದಿಕೊಂಡಿದೆ.